ಅವನು ಸುಂದರ, ಬುದ್ಧಿವಂತ, ಆದ್ರೆ ಪ್ರೀತಿಯಲ್ಲಿ ಮೋಸವಾಯಿತು. ಅವನ ಹೆಸರು ಆಶಯ. ಒಬ್ಬ ಪ್ರತಿಭಾವಂತ ಯುವಕ. ಸಮೃದ್ಧಿ ಲೈಫ್ ಸೊಲ್ಯೂಷನ್ಸ್ ಎಂಬ ಕಂಪನಿಯಲ್ಲಿ ಕೆಲಸ ಮಾಡುವ ಇವನು ಎಲ್ಲರ ಕಣ್ಣಿಗೂ ಹಿಟ್. ಅವನ ದಿಟ್ಟ ನೋಟ, ಬುದ್ಧಿಮತ್ತೆ ಮತ್ತು ಶಾಂತ ಸ್ವಭಾವಕ್ಕೆ ಬೇಲೆಯೇ ಇರಲಿಲ್ಲ. ಒಂದು ದಿನ ಕವ್ಯ ಎಂಬ ಯುವತಿ ಕಂಪನಿಗೆ ಪಾರ್ಟ್ ಟೈಮ್ ಕೆಲಸಕ್ಕಾಗಿ ಬರ್ತಾಳೆ. ಮೂರು ದಿನದಲ್ಲೇ ಅವಳ ಮನಸ್ಸು ಆಶಯನತ್ತ ಒಲಿಯುತ್ತೆ. ಆದ್ರೆ ಅವಳ ಮನಸ್ಸು ಶುದ್ಧವಲ್ಲ. ಅವಳ ಹಿಂದೆ ಇತಿಹಾಸವಿದೆ, ಸುಳ್ಳುಗಳಿದೆ ಎಂಬುದು ಆಶಯಗೆ ಗೊತ್ತಿರಲಿಲ್ಲ. ಆಫೀಸ್ನಲ್ಲಿ ಮತ್ತೊಂದು ಹೆಜ್ಜೆ ಇಟ್ಟವಳು ಇಶಾ. ಮೌನವಾದ ಶ್ರದ್ಧೆಯಿಂದ ಕನಸು ಬೆಳೆಸುತ್ತಿದ್ದ ಇಶಾ ಒಂದು ದಿನ ಕವ್ಯ ನೋಡುತ್ತಾಳೆ ಆಶಯನ ಹತ್ತಿರ ಇಶಾ ಇದ್ದುದನ್ನ. ಅಷ್ಟರಲ್ಲೇ ಹಿನ್ನೆಲೆ ಬಯಲಾಗುತ್ತದೆ. ಇಶಾ ಒಂದು ಶ್ರೀಮಂತ ಮನೆತನದ ಹುಡುಗಿ. ಡಾಕ್ಟರ್ ಆಗೋ ಕನಸು ಹೊಂದಿದ್ದಳು. ಆದರೆ ಪ್ರೀತಿಯ ವಿಷಯ ಮನೆಯಲ್ಲಿ ಗೊತ್ತಾದ ಮೇಲೆ ಸುಳ್ಳು ಹೇಳಿ ಬದುಕು ನಿರ್ಧರಿಸೋಕೆ ಹೋದಳು. ಅಷ್ಟರಲ್ಲಿ ಕವ್ಯ ಆಶಯನ ಹೃದಯ ಗೆಲ್ಲಲು ತನ್ನದೇ ಶಿಲ್ಪದಲ್ಲಿ ಆಟವಾಡುತ್ತಾಳೆ. ಬಸ್ಸು ಮಿಸ್ಸಾಗೋ ನಾಟಕ, ನಡುರಾತ್ರಿ ಅಪ್ಪಿಕೊಳ್ಳೋ ನಾಟಕ, ಇಡೀ ಪ್ರೇಮವನ್ನು ದೇಹಸುಖದ ಚೌಕಟ್ಟಿನಲ್ಲಿ ಕಟ್ಟಲು ಯತ್ನಿಸುತ್ತಾಳೆ. ಅಂತೂ ಒಂದು ಸಮಯಕ್ಕೆ ಆಶಯ ಅವಳ ಪ್ರೀತಿಗೆ ಮುರಿಯುತ್ತಾನೆ. ಆದರೆ ಅದೇ ಸಮಯದಲ್ಲಿ ಇಶಾ ದೂರವಾದಾಗೆಲ್ಲ ಅವನ ಹೃದಯದಲ್ಲಿ ನಂಬಿಕೆ ಮತ್ತೆ ಮೂಡುತ್ತದೆ. ಅಷ್ಟರಲ್ಲಿ ಒಂದು ಶಾಕ್. ರಾಜು, ಕವ್ಯಾಳ ತಮ್ಮ, ಆಶಯನ ಬಾಲ್ಯದ ಗೆಳೆಯ, ಬಂದು ಸತ್ಯ ಬಯಲಿಗೆ ತರುತ್ತಾನೆ. ಅವಳು ಈಗಾಗಲೇ ಮದುವೆಯಾದವಳು, ಪ್ರೇಮದಲ್ಲಿ ಮೋಸ ಹೋದವಳು, ಮತ್ತೊಬ್ಬನನ್ನು ಮನುಷ್ಯನಾಗಿ ಮಾಡೋಕೆ ಯತ್ನಿಸ್ತಿದ್ದಾಳೆ. ಈ ಮಾತು ಕೇಳಿದ ಆಶಯ ತನ್ನ ಬದುಕು ಹೊಸ ದಿಕ್ಕಿಗೆ ತಿರುಗಿಸುತ್ತಾನೆ. ಅವನಿಗೆ ನಟನೆಯ ಅವಕಾಶ. ಚಿತ್ರರಂಗಕ್ಕೆ ಕಾಲಿಡುತ್ತಾನೆ. ಅವನ ಮೊದಲ ಸಿನಿಮಾ ಸತ್ಯದ ಬಣ್ಣ ಗೆದ್ದಿತ್ತು. ಜನರು ಕೂಗಿದರು, ಇವನು ನಮ್ಮ ಊರದ ಗರ್ವ. ಆಶಯ ಈಗ ತನ್ನದೇ ಒಂದು ನಟನಾ ಶಾಲೆ ಸ್ಥಾಪಿಸುತ್ತಾನೆ. ಬಡ ಮಕ್ಕಳಿಗೆ ಉಚಿತ ತರಬೇತಿ. ಪ್ರೀತಿಯಲ್ಲೂ ಸೋತು ಬದುಕಿನಲ್ಲಿ ಗೆದ್ದವ. ಅವಳು ಮೋಸ ಮಾಡಿದ್ದಳು, ಅವನು ಜವಾಬ್ದಾರಿ ಆರಿಸಿದ್ದ. ಇದೊಂದು ನಿಜವಾದ ಗೆಲುವಿನ ಕಥೆ. ಕಾವ್ಯ, ಇಶಾ, ಆಶಯ ಈ ತ್ರಿಕೋಣ ಪ್ರೀತಿಯಲ್ಲಿ ನಿಜವಾದ ಗೆಲುವು ಯಾರಿದೆಂದು ನೀವು ನಂಬುತ್ತೀರಾ? ಕಾಮೆಂಟ್ ಮಾಡಿ.